ಶ್ರೀಕಾರಣೆ ಶ್ರೀನಿವಾಸನೆ ಶೇಷಾದ್ರಿಗಿರಿವಾಸ ಶ್ರೀರಮಣನೆ ಶ್ರೀಚಕ್ರ ಶ್ರೀ ಶಂಖಭೂಷಿತನೆ ಆತ್ಮಾಯ ದೇಹಾಯ ಆರಾಧನೆ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ ಲಕುಮಿಯ ಮನವ ಕಲಿಯುಗದಲ್ಲಿರುವ ಶ್ರೀ ವೆಂಕಟೇಶ ಭದ್ರಾದ್ರಿ ರಾಮನೇವನೆ ಮಧುರಾ ಪುರುಷಾಮನೇವನೆ ಶರಣಾಗಿ ಬಂದರ ಕಾಯುವ ನೀರಾಮಯ. ಶ್ರೀಕಾರಣೆ ಶ್ರೀನಿವಾಸನೆ ಶೇಷಾದ್ರಿಗಿರಿವಾಸ ಶ್ರೀರಮಣನೆ ಶ್ರೀಚಕ್ರ ಶ್ರೀ ಶಂಖಭೂಷಿತನೆ ಆತ್ಮಾಯ ದೇಹಾಯ ಆರಾಧನೆ. ಧನ್ಯವಾದ.
ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮೂಲಕ ದೈವಿಕಗಳನ್ನು ತಂದುಕೊಟ್ಟ ಮುದ್ದು ವಿದ್ಯಾರ್ಥಿಗಳನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ಈ ಕಾರ್ಯಕ್ರಮಕ್ಕೆ ಇಲ್ಲಿ ನೆರೆದಿರುವ ಎಲ್ಲರನ್ನು ಸ್ವಾಗತಿಸಲು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಆರ್ ಬಿ ಗಾಣಿ ಗಾಣಿಗೆಯವರು ಬಂದು ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಸಾಮಾಜಿಕ ಪರಿಶೋಧನಾ ಲೆಕ್ಕ ತಪಾಸಣೆಯನ್ನು ಕರೆದ ದಿನಾಂಕ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇವತ್ತಿನವರೆಗೆ ನಾಲ್ಕು ದಿನಗಳ ಪರ್ಯಂತ ತಾಲೂಕು ಪಂಚಾಯತ್ ವತಿಯಿಂದ ಮೇಡಮ್ ಅವರು ಅವರ ಸಿಬ್ಬಂದಿಯವರು ಬಂದು ನಮ್ಮ ಶಾಲೆಯಲ್ಲಿ ಮಾಡಿದ್ದಾರೆ. ಈಗ ಕೊನೆಯದಾಗಿ ಪಾಲಕರ ಪೋಷಕ ಸಭೆಯನ್ನ ಇವತ್ತು ಕೊನೆಯ ದಿವಸ ಕೊನೆಯ ದಿವಸ ಇರೋದ್ರಿಂದ ಒಂದು ಸಭೆ ಮಾಡೋದಂತ ಹೇಳಿದ್ರು. ಅದಕ್ಕಾಗಿ ಬನ್ನಿ, ಅದಕ್ಕಾಗಿ ಇವತ್ತಿನ ದಿವಸ ಸಭೆ ಕರೆದಿದ್ದೇವೆ. ಎಲ್ಲರಿಗೂ ತಿಳಿಸಿದ್ವಿ. ಮತ್ತೆ ನಿನ್ನೆ ಮಕ್ಕಳ ಎಲ್ಲಾ ಮಕ್ಕಳಿಗೂ, ಎಲ್ಲಾ ತರಗತಿಯ ಮಕ್ಕಳಿಗೂ ಹೇಳಿದ್ವಿ, ಎಲ್ಲಾ ನಿಮ್ಮ ಮನೆಯಲ್ಲಿ ಯಾರು ಇರ್ತಾರೋ ಮಕ್ಕಳಿಗೂ ಕರ್ಕೊಂಡ್ಬರ್ಬೇಕಂತ ಹೇಳಿ ಎಸ್ ಡಿ ಎಂ ತಿಳಿಸಿದ್ವಿ ನಾವು. ತಮ್ಮ ಕೆಲಸದ ನಿಮಿತ್ತ ಕೆಲವರೆಲ್ಲ ಆಗಮಿಸಿಲ್ಲ. ನಾವು ಇದ್ದಷ್ಟು ಜನರಲ್ಲಿ ಒಂದು ಸಭೆಯಲ್ಲಿ ಇವತ್ತು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಡಾಕ್ಟರ್ ನದಾಫ್ ಸರ್, ಸಹಾಯಕ ನಿರ್ದೇಶಕರು, ಪಶು ಇಲಾಖೆ Haliyal, ಇವರು ಒಂದು ತಮ್ಮ ಎಷ್ಟೇ ಕೆಲಸದ ಒತ್ತಡ ಇದ್ದರೂ ನಮ್ಮ ಜನಗಾವರಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಎಸ್ ಡಿ ಎಂ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ, ಇವತ್ತು ಸೇರಿದಂತ ಎಲ್ಲ ಪಾಲಕರ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತ. ಅದರಂತೆ ಈ ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮದ ಮತ್ತೋರ್ವರಾದಂಥ ಶ್ರೀಮತಿ ನಜೀರಾ ಬೇಗಂ ಮಾಂಡ್ವೇಕರ್, ವ್ಯವಸ್ಥಾಪಕರು, ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ, ತಾಲೂಕು ಪಂಚಾಯತ್ Haliyal. ಆ ಮೇಡಮ್ ಅವರು ಕಳೆದ ನಾಲ್ಕು ದಿವಸದಿಂದ ನಮ್ಮ ಶಾಲೆಯಲ್ಲಿದ್ದು ಎಲ್ಲವನ್ನ ಅಡಿಟ್ ಮಾಡಿ ಕಾರ್ಯಕ್ರಮ ಎಲ್ಲವನ್ನ ತಯಾರು ಮಾಡಿದ್ದಾರೆ.
ಅವರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರ ಮಹಿಳಾ ಸದಸ್ಯರು ಇಬ್ಬರು ಬಂದಿದ್ದಾರೆ, ಶ್ರೀಮತಿ ಜ್ಯೋತಿ ಅವರು, ಶ್ರೀಮತಿ ಅರ್ಚನಾ ಅವರು. ಇವರಿಗೂ ಕೂಡ ಎಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಇನ್ನು ಮಕ್ಕಳ ಪಾಲಕರು ತಾವೆಲ್ಲ ಕೂಡ ಆಗಮಿಸಿದ್ದೀರಿ. ಎಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ಆಗಮಿಸಿದ್ರೆ ಎಲ್ಲ ನಮ್ಮ ಶಾಲಾ ಮಕ್ಕಳ ಪಾಲಕರು ಆಗಮಿಸಿದ್ರಿ, ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಇನ್ನು ನಮ್ಮ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ಎಲ್ಲ ಶಿಕ್ಷಕ ವರ್ಗ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಮಾತನ್ನು ಮುಗಿಸುತ್ತೇನೆ.
ಈ ಸಭೆಗೆ ನೆರೆದಿರುವ ಎಲ್ಲ ಮುಖ್ಯ ಅತಿಥಿಗಳು ಹಾಗೂ ಸರ್ವರನ್ನು ಸ್ವಾಗತಿಸಿದ ಜ್ಞಾನೇಶ್ವರಿ ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ನಾನು ಸ್ವ- ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೇನೆ. ಹಾಗೂ ತದನಂತರ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಕುರಿತು ಈ ಕಾರ್ಯಕ್ರಮ ಅಲ್ಲೇ ಸ್ವಲ್ಪ ಸಮಯ ವಿಳಂಬವಾಗಿದೆ, ಆದರೂ ಸಹ ಈ ಕಾರ್ಯ ನಾವು ಸ್ವಲ್ಪ ಸ್ಪೀಡ್ ಮಾಡಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಈ ಶ್ರೀಮತಿ ನಜೀರಾ ಬೇಗಂ ಮಾಡ್ವೇಕರ್, ವ್ಯವಸ್ಥಾಪಕರು, ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ, ತಾಲೂಕ್ ಪಂಚಾಯತ್ Haliyala ಇವರು ಪ್ರಾಸ್ತಾವಿಕ ನುಡಿಯನ್ನ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ.